ಪಾರಿಜಾತ. ಪಾರಿಜಾತ ಹೂವನ್ನ ಸಾಮಾನ್ಯವಾಗಿ ಎಲ್ಲರೂ ನೋಡಿರ್ತೀವಿ. ಎಷ್ಟು ಸುಂದರವಾಗಿರುತ್ತೆ ಅಲ್ವಾ? ಬಿಳಿ ದಳಗಳಿರುತ್ತೆ ಮತ್ತು ಕೇಸರಿ ಬಣ್ಣದ ತುಂಬಿರುತ್ತೆ. ಇಷ್ಟು ಸುಂದರವಾಗಿರೋ ಹೂವು ರಾತ್ರಿ ಅರಳುತ್ತೆ, ಸೂರ್ಯೋದಯಕ್ಕಿಂತ ಮುಂಚೆ ಉದುರೋಗ್ಬಿಟ್ಟಿರುತ್ತೆ ನೆಲಕ್ಕೆ. ಯಾಕೆ? ಇದಕ್ಕೊಂದು ಪೌರಾಣಿಕ ಕಥೆ ಇದೆ. ಆ ಕಥೆ ಏನು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ, ನಾನು ನಿಮ್ಮ ಸಹನಾ. Kathe Bandiಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸಮುದ್ರ ಮಂಥನದ ಸಮಯದಲ್ಲಿ ಸುಮಾರು ದೈವಿಕ ಮರಗಳು ಉದ್ಭವ ಆಗಿರುತ್ತೆ. ಅದರಲ್ಲಿ ಶಮಿ ವೃಕ್ಷನೂ ಒಂದು ಅಂತ ನಾವು ಹೇಳಿದ್ವಿ. ಅದೇ ತರ ಪಾರಿಜಾತ ಮರನೂ ಉದ್ಭವ ಆಗಿರುತ್ತೆ ಮತ್ತು ಇದು ದೇವತೆಗಳ ಕೈಯಲ್ಲಿ ಸಿಕ್ಕಿರುತ್ತೆ. ಇಂದ್ರ ಈ ಪಾರಿಜಾತ ಮರನ ತಗೊಂಡ್ ಹೋಗಿ ಸ್ವರ್ಗಲೋಕದಲ್ಲಿ ತನ್ನ ತೋಟದಲ್ಲಿ ಹಾಕೊಂಡಿರ್ತಾನೆ. ಸ್ವರ್ಗಲೋಕದಲ್ಲಿರೋ ಈ ಪಾರಿಜಾತ ಮರ ಭೂಲೋಕಕ್ಕೆ ಹೇಗ್ ಬಂತು? ಒಂದ್ಸರಿ ಕೃಷ್ಣ ಮತ್ತೆ ರುಕ್ಮಿಣಿ ಮಾತಾಡ್ತಾ ಜೊತೆಯಾಗಿ ಕೂತಿರ್ತಾರೆ. ಆಗ ಅಲ್ಲಿ ಬರ್ತಾನೆ ನಾರದ. ನಾರದ ಏನ್ ಮಾಡ್ತಾನೆ, ಪಾರಿಜಾತ ಹೂವಿಂದ ಒಂದ್ ಹಾರ ಮಾಡ್ಕೊಂಡ್ ಬಂದು ಕೃಷ್ಣನಿಗೆ ಕೊಡ್ತಾನೆ. ಕೃಷ್ಣ ಅದನ್ನ ರುಕ್ಮಿಣಿಗೆ ಹಾಕ್ತಾನೆ. ಆಗ ನಾರದ ಹೇಳ್ತಾನೆ ರುಕ್ಮಿಣಿಗೆ, ನೀನು ತುಂಬಾ ಸುಂದರವಾಗಿ ಕಾಣ್ತೀಯಾ, ಈ ಹೂವು ನಿನ್ಗೆ ತುಂಬಾ ಒಪ್ಪತ್ತೆ, ಎಲ್ಲಾರ್ಕಿಂತ ನೀನೇ ತುಂಬಾ ಚೆನ್ನಾಗ್ ಕಾಣ್ತೀಯಾ ಅಂತ ಹೇಳ್ತಾನೆ. ಈ ವಿಷಯ ಸತ್ಯಭಾಮೆ ಗೊತ್ತಾಗುತ್ತೆ. ಆಗ ಸತ್ಯಭಾಮೆ ಹೇಳ್ತಾಳೆ ಕೃಷ್ಣನಿಗೆ, ನನಗೂ ಪಾರಿಜಾತ ಹೂ ಬೇಕು ಅಂತ. ಎಷ್ಟು ಹೇಳಿದ್ರೂನು ಅವಳು ಒಪ್ಕೊಳ್ಳಲ್ಲ, ಬೇಕೇ ಬೇಕು ಅಂತ ತುಂಬಾ ಹಠ ಮಾಡ್ತಾಳೆ. ಸತ್ಯಭಾಮೆಯ ಹಠಕ್ಕೆ ಸೋತು ಕೃಷ್ಣ ಪಾರಿಜಾತ ಮರನ ಭೂಲೋಕಕ್ಕೆ ತರ್ತಾನೆ. ಆದ್ರೆ ಇದು ಇಂದ್ರನಿಗೆ ಇಷ್ಟ ಆಗಲ್ಲ. ಯಾಕೆ ಅಂದ್ರೆ ಪಾರಿಜಾತ ಮರ ಸ್ವರ್ಗದ ಸಂಪತ್ತಲ್ವಾ? ಆದ್ರೆ ಕೃಷ್ಣನನ್ನು ತಡಿಯಕ್ಕಾಗ್ತಿರಲ್ಲ. ಆ ಕೋಪದಲ್ಲಿ ಇಂದ್ರದೇವ ಪಾರಿಜಾತ ಮರಕ್ಕೆ ಒಂದು ಶಾಪ ಕೊಡ್ತಾನೆ. ಪಾರಿಜಾತ ಮರದಲ್ಲಿ ಹೂಗಳು ರಾತ್ರಿ ಅರಳಬೇಕು ಮತ್ತೆ ಸೂರ್ಯೋದಯಕ್ಕಿಂತ ಮುಂಚೆ ನೆಲಕ್ಕೆ ಉದುರಿ ಹೋಗ್ಬೇಕು ಅಂತ. ಇಂದ್ರದೇವನ ಶಾಪದಿಂದಾಗಿ ಪಾರಿಜಾತ ಹೂಗಳು ರಾತ್ರಿ ಸಮಯದಲ್ಲಿ ಅರಳತ್ತೆ ಮತ್ತು ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಉದುರು ಹೋಗತ್ತೆ ಅಂತ ಪುರಾಣ ಕಥೆಯಲ್ಲಿ ಹೇಳಲಾಗಿದೆ. ಇಷ್ಟ ಆಯ್ತಾ ಕತೆ? ಈಗ ಒಂದ್ ಒಗಟ್ ಕೇಳ್ತೀನಿ, ಉತ್ತರನ ಯೋಚನೆ ಮಾಡಿ ಕಮೆಂಟ್ ಮಾಡಿ ಹೇಳಿ. ಆಕಾಶದಲ್ಲಿ ಹಾರಾಡತ್ತೆ, ಜುಟ್ಟು ಬಾಲ ಇದ್ರೆ ಉಳಿಯತ್ತೆ, ಏನಿದು? ನೋಡೋಣ ಯಾರು ಫಸ್ಟ್ ಕಾಮೆಂಟ್ ಮಾಡ್ತಾರೆ ಅಂತ. ಸಿಗೋಣ ಮತ್ತೊಂದು ಕಥೆಯೊಂದಿಗೆ. Kathe Bandiಯನ್ನು ಹೀಗೆ ಪ್ರೋತ್ಸಾಹಿಸ್ತಾ ಇರಿ. ಧನ್ಯವಾದಗಳು.